ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ KPSC tutor YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಈ ಒಂದು ವಿಡಿಯೋದಲ್ಲಿ 2018ರ KPSC non technical group ಸಿಯ ಕಮ್ಯುನಿಕೇಷನ್ ಪೇಪರ್ ಅಲ್ಲಿ ಬಂದಿರುವ ಏನು ನಾವು ಕಂಪ್ಯೂಟರ್ ಪ್ರಶ್ನೆಗಳನ್ನ ಏನು ಡಿಸ್ಕಸ್ ಮಾಡ್ತೀವಿ, ಅದರಲ್ಲಿ ಇವಾಗ ಆಲ್ರೆಡಿ 20 ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡಿದ್ವಿ. ಇದು ಮೂರನೇ ವಿಡಿಯೋ, ಅಂದರೆ ಪಾರ್ಟ್ 13 ಇದು. ಸೊ ಪಾರ್ಟ್ 11, 12, 13, 11ರಲ್ಲಿ 10, 12ರಲ್ಲಿ 10, ಇದು 13ನೇ ಪಾರ್ಟು. ಇದರಲ್ಲಿ 10 ಪ್ರಶ್ನೆಗಳನ್ನ ನಾವು ಇಲ್ಲಿ ಡಿಸ್ಕಸ್ ಮಾಡೋಣ. ಟೋಟಲಾಗಿ 30 ಪ್ರಶ್ನೆಗಳಾಗ್ತವೆ. ನೋಡಿ, ಇಲ್ಲಿವರೆಗೆ ನಾನು 2016ರ SDA ಪ್ರಶ್ನೆ ಪತ್ರಿಕೆಯನ್ನು ಡಿಸ್ಕಸ್ ಮಾಡಿದ್ದೀನಿ. ಅಲ್ಲಿ ಬಂದಿರುವ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ 30 ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡಿದ್ದೀನಿ. ನೆಕ್ಸ್ಟ್ ಮಾದರಿ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡಿದ್ವಿ. 2017ರ FDA ಅಲ್ಲಿ ಕೇಳಿರುವ ಕಂಪ್ಯೂಟರ್ಗೆ ಸಂಬಂಧಪಟ್ಟ 20 ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡಿದ್ದೀನಿ. 2016ರ nontechnical ಏನು groupc ಎಕ್ಸಾಮ್ ಇತ್ತು, ಅಲ್ಲಿ ಕೇಳಿರುವ ಕಮ್ಯುನಿಕೇಷನ್ ಪೇಪರಲ್ಲಿ ಕೇಳಿರುವ 30 ಕಂಪ್ಯೂಟರ್ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡಿದ್ದೀನಿ. ಅಂದರೆ ಇಲ್ಲಿವರೆಗೆ ನಾವು 30, 30, 60, 80, 110 ಮತ್ತು 30, 140, ಟೋಟಲಾಗಿ 140 ಪ್ರಶ್ನೆಗಳು. ಇಲ್ಲಿ ಇನ್ನೂ 10 ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡಬೇಕು 2017ರ FDA ಒಂದು ಪೇಪರಲ್ಲಿ ಆಗಿರೋದು. ಸೊ ಆ 10 ಪ್ರಶ್ನೆಗಳನ್ನ ಮುಂದಿನ ವಿಡಿಯೋದಲ್ಲಿ ಡಿಸ್ಕಸನ್ನು ಮಾಡ್ತೀನಿ. ಡಿಸ್ಕಷನ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಒಂದು ವೇಳೆ KPSC tutor YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಇರುತ್ತೆ, ಇದನ್ನು ಒತ್ತಿ. ಇದರಿಂದ ನಿಮಗೆ ನಾನು ಅಪ್ಲೋಡ್ ಮಾಡುವ ಹೊಸ ಹೊಸ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಅಂದರೆ ನೀವು ಸದಾ ನೋಟಿಫೈ ಆಗಿರ್ತೀರಾ. ಸಪೋಸ್ ನಿಮಗೆ ಈ ಒಂದು ವಿಡಿಯೋನ PDF ಬೇಕಾದರೆ ನೀವು ನನಗೆ Telegram ನಲ್ಲಿ ಮೆಸೇಜ್ ಮಾಡಿ. ಸೊ ಅಲ್ಲಿ ನಾನು ನಿಮಗೆ PDFಸ್ಗಳನ್ನು ಕೊಡ್ತೀನಿ. ಓಕೆ, ಸೊ ಡಿಸ್ಕಷನ್ನ ಸ್ಟಾರ್ಟ್ ಮಾಡೋಣ. Let start. ಮೊದಲನೇ ಪ್ರಶ್ನೆ. ಸೊ ಇಲ್ಲಿ ನೋಡಿ, ನಾವು ಹಿಂದಿನ ವಿಡಿಯೋದಲ್ಲಿ ಏನು ಮಾಡಿದ್ವಿ, 81ರಿಂದ 90ರವರೆಗೆ ಡಿಸ್ಕಸ್ ಮಾಡಿದ್ವಿ. ಅದಕ್ಕಿಂತ ಹಿಂದಿನ ವಿಡಿಯೋದಲ್ಲಿ 71ರಿಂದ 80ವರೆಗೆ, ರೈಟ್. ಇಲ್ಲಿ 91ರಿಂದ 100ರವರೆಗೆ, ಅಂದರೆ ಇದು ಒಂದನೇ ಪ್ರಶ್ನೆ ಅಥವಾ 91ನೇ ಪ್ರಶ್ನೆ ಅನ್ಕೊಳ್ಳಿ. ಇಲ್ಲಿ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ ಅಂದರೆ ಒಂದು ಕಡೆ ಲ್ಯಾಂಗ್ವೇಜ್ ಜನರೇಷನ್ ಕೊಟ್ಟಿದ್ದಾರೆ, ಇನ್ನೊಂದು ಕಡೆ ಲ್ಯಾಂಗ್ವೇಜ್ ಕೊಟ್ಟಿದ್ದಾರೆ. ಸೊ ನಿಮ್ಗೆ ನಾನು ಮೊದಲು ಹೇಳಿದ್ದೆ, ಒಂದು ಚಾರ್ಟ್ ಇದೆ, ಸೊ ಒಂದು ಟೇಬಲ್, ಇದು ಬಹಳಷ್ಟು ಇಂಪಾರ್ಟೆಂಟ್ ಆಗಿದೆ. ಯಾಕಂದ್ರೆ ನಮಗೆ ಇಲ್ಲಿ ಈ ಒಂದು ಟೇಬಲ್ ಇಂದ ಪ್ರಶ್ನೆ ಬಂದೇ ಬರುತ್ತೆ. First generation, second generation, third generation, fourth generation, fifth generation, ಇದಕ್ಕೆ ಸಂಬಂಧಪಟ್ಟಂತೆ ನಮಗೆ ಈ ತರ ಹೊಂದಿಸಿ ಬರೆಯಲ್ಲಿ ಪ್ರಶ್ನೆಗಳನ್ನ ಕೊಟ್ಟೆ ಕೊಡ್ತಾರೆ. ಒಂದು ಸರ್ಕ್ಯೂಟ್ರಿ ಬಗ್ಗೆ ಕೇಳಬಹುದು, ಅಥವಾ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಬಗ್ಗೆ ಕೇಳಬಹುದು, ಅಥವಾ ಎಕ್ಸಾಂಪಲ್ಸ್ ಬಗ್ಗೆ ಕೇಳಬಹುದು. ಸೊ ನಾವು ಆಲ್ರೆಡಿ ಈ ಮೂರು ವಿಷಯಗಳಿಗೆ ಸಂಬಂಧಪಟ್ಟಿದೆ, ಲೈಕ್ ಆ ಪೀರಿಯಡ್ಗೆ ಸಂಬಂಧಪಟ್ಟಿದೆ ನಾವು ಆಲ್ರೆಡಿ ಏನು ಮಾಡಿದ್ವಿ, ಡಿಸ್ಕಸ್ ಮಾಡಿದ್ವಿ. ಒಂದ್ಸಲ ನಾವು ಸರ್ಕ್ಯೂಟ್ರಿ ಬಗ್ಗೆ ಡಿಸ್ಕಸ್ ಮಾಡಿದ್ವಿ, ಎರಡನೇ ಸಲ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಬಗ್ಗೆ, ಅಂದರೆ ಆ ಥರ ಒಂದು ಪ್ರಶ್ನೆ ಬಂದಿತ್ತು, ವ್ಯಾಕ್ಯೂಮ್ ಟ್ಯೂಬ್ ಯಾವ ಒಂದು ಜನರೇಷನ್ ಯೂಸ್ ಮಾಡಿದ್ರು ಅಥವಾ ಟ್ರಾನ್ಸಿಸ್ಟರ್ ಯಾವ ಒಂದು ಜನರೇಷನ್ ಯೂಸ್ ಮಾಡಲಾಗಿತ್ತು ಅಂತ ಕೇಳಿದ್ರು. ಎರಡನೇದಾಗಿ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್. ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಇವಾಗ ಎಕ್ಸಾಂಪಲ್ ಇದೆ. ಸೊ ಇವಾಗ ಒಂದು ಪ್ರಶ್ನೆ ಇದೆ ಅದ್ರ ಮೇಲೆ. ಮತ್ತೆ ಎಕ್ಸಾಂಪಲ್ಸ್ ಆಫ್ ಕಂಪ್ಯೂಟರ್, ಅಂದರೆ ಫಸ್ಟ್ ಜನರೇಷನ್ ಯಾವ ಕಂಪ್ಯೂಟರ್ ಇದ್ವು, ಸೆಕೆಂಡ್ ಜನರೇಷನ್ ಯಾವ ಥರ ಇದ್ವು, ಥರ್ಡ್ ಜನರೇಷನ್ ಯಾವ ಥರ ಇದ್ವು. ಸೊ ಅದ್ರ ಬಗ್ಗೆ ಸಹಿತ ಒಂದು ಪ್ರಶ್ನೆ ಆಲ್ರೆಡಿ ಕೇಳಿದ್ದಾರೆ KPSC, ಅದನ್ನು ನಾನು ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀನಿ ನಿಮಗೆ. ಇಲ್ಲಿ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಬಗ್ಗೆ ಕೇಳಿದ್ದಾರೆ. ನೋಡಿ, ಫಸ್ಟ್ ಜನರೇಷನ್ ಯಾವ ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅನ್ನು ನಾವು ಯೂಸ್ ಮಾಡಿದ್ವಿ ಅಂದರೆ ಅದು ಮಷೀನ್ ಲ್ಯಾಂಗ್ವೇಜ್ ಅನ್ನು ನಾವು ಯೂಸ್ ಮಾಡಿದ್ವಿ. ಸೊ ಹಾಗಾಗಿ ಈಗ ಹೇಗೇನಾಗುತ್ತೆ, 4 ಆಗುತ್ತೆ.
ಸೆಕೆಂಡ್ ಲ್ಯಾಂಗ್ವೇಜ್, ಸೆಕೆಂಡ್ ಜನರೇಷನ್ ನಾವು ಯಾವ್ದು ಯೂಸ್ ಮಾಡಿದ್ವಿ ಅಂತಂದರೆ ಅಸೆಂಬ್ಲಿ ಲ್ಯಾಂಗ್ವೇಜ್ ಯೂಸ್ ಮಾಡಿದ್ವಿ. ಸೊ ಹಾಗಾಗಿ ಸೆಕೆಂಡ್ ಒಂದು ಲಿಸ್ಟ್ಗೆ ಏನಾಗುತ್ತೆ, ಸೆಕೆಂಡ್ಗೆ ಥರ್ಡ್ ಏನಾಗುತ್ತೆ, ಜಾಯ್ನ್ ಆಗುತ್ತೆ, ರೈಟ್. ಹಾಗಾಗಿ ಥರ್ಡ್ ಜನರೇಷನ್ ನಾವು ಏನು ಮಾಡಿದ್ವಿ ಅಂದರೆ ಥರ್ಡ್ ಜನರೇಷನ್ ನಾವು ಸ್ಟ್ರಕ್ಚರ್ ಪ್ರೋಗ್ರಾಮ್ ಲ್ಯಾಂಗ್ವೇಜ್ಗಳನ್ನು, ಸ್ಟ್ರಕ್ಚರ್ ಪ್ರೋಗ್ರಾಮ್ ಲ್ಯಾಂಗ್ವೇಜ್ ಲೈಕ್ ಯಾವ್ದು ಮಾಡಿದ್ವಿ, C, C++ ಅವುಗಳನ್ನು ಯೂಸ್ ಮಾಡಿದ್ವಿ. ನೆಕ್ಸ್ಟ್ ಫೋರ್ತ್ ಜನರೇಷನ್ ನಾವು ಡೊಮೇನ್ ಸ್ಪೆಸಿಫಿಕ್ ಲ್ಯಾಂಗ್ವೇಜ್ ಅಂದರೆ ಲೈಕ್ ಹೈಯರ್ ಲೆವೆಲ್ ಲ್ಯಾಂಗ್ವೇಜ್ಗಳು ಲೈಕ್ C, C++, Java ಈ ಥರ ನಾವು ಯೂಸ್ ಮಾಡಿದ್ವಿ. ಸೊ ಇದಕ್ಕೆ ಸರಿಯಾದ ಒಂದು ಆಪ್ಷನ್ ಯಾವುದಾಗುತ್ತೆ ಹೇಳಿ? Option 3 is the right answer for this question. ಯಾವುದಕ್ಕೆ? 91ಗೆ. ಸೊ ಇದ್ರ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಸೊ ಹಾಗಾಗಿ ಇದನ್ನು ನೀಟಾಗಿ ಓದ್ಕೊಳ್ಳಿ. ಎರಡನೇ ಪ್ರಶ್ನೆ, ಹಿಂದಿನ ವಿಡಿಯೋದಲ್ಲಿ, ಲೈಕ್ ಹಿಂದಿನ ವಿಡಿಯೋದಲ್ಲಿ ಅಂದರೆ ನಾವು ಪಾರ್ಟ್ 11ರಲ್ಲಿ ನಾವು ಡಿಸ್ಕಸ್ ಮಾಡಿದ್ವಿ ಲಾಜಿಕ್ ಗೇಟ್ಸ್ಗಳ ಬಗ್ಗೆ. Different kinds of logic gates, like 3 basic logic gates ಇದಾವೆ, 2 ಯೂನಿವರ್ಸಲ್ ಇದಾವೆ, ರೈಟ್. ಯಾವ ಇದಾವೆ ಬೇಸಿಕ್ಕು? ಒಂದು ಆರ್ ಇದೆ, ರೈಟ್. ಇನ್ನೊಂದು ಯಾವುದಿದೆ? ಆ್ಯಂಡ್ ಇದೆ, ರೈಟ್. ಇನ್ನೊಂದು ನಾಟ್ ಇದೆ. ಸೊ ಯೂನಿವರ್ಸಲ್ ಯಾವುದಿದ್ದಾವೆ? ಒಂದು ನಾರ್ ಇದೆ, ಓಕೆ, ಇನ್ನೊಂದು ನ್ಯಾಂಡ್ ಇದೆ, ರೈಟ್. ಸೊ ಇಲ್ಲಿ ನಮಗೆ ಲಾಜಿಕ್ ಗೇಟ್ಸ್ಗಳ ಒಂದು ರೇಖಾಚಿತ್ರವನ್ನು ಕೊಟ್ಟಿದ್ದಾರೆ, ಡಯಾಗ್ರಾಮ್ ಅನ್ನು ಕೊಟ್ಟಿದ್ದಾರೆ, ಎರಡು ಕೊಟ್ಟಿದ್ದಾರೆ, ಎ ಮತ್ತು ಬಿ. ಸೊ ಈ ಡಯಾಗ್ರಾಮ್ಗಳು ಯಾವ ಲಾಜಿಕ್ ಗೇಟ್ಗೆ ಸಂಬಂಧಪಟ್ಟಿದಂಥ ಪ್ರಶ್ನೆ ಇದೆ. ಇದರಲ್ಲಿ ಸರಿಯಾದ ಒಂದು ಆಪ್ಷನ್ ನಾವು ಚೂಸ್ ಮಾಡಬೇಕು. ನೋಡಿ, ಇಲ್ಲಿ ನೋಡ್ಬೋದು ನೀವು ಆ್ಯಂಡ್ ಗೇಟನ್ನು ನಾವು ಯಾವ ಥರ ರಿಪ್ರೆಸೆಂಟ್ ಮಾಡ್ತೀವಿ ಅಂದರೆ ಈ ಥರ ಎರಡು ಇನ್ಪುಟ್ಸ್ಗಳಿರ್ತವೆ. ಸೊ ಇಲ್ಲಿ ಮುಂದೆ ಈ ಥರ ಇರುತ್ತೆ, ಮುಂದೆ ಇಲ್ಲಿ ಔಟ್ಪುಟ್ ಇರುತ್ತೆ, ಇಲ್ಲಿ ಎರಡು ಇನ್ಪುಟ್ಸ್ಗಳಿರ್ತವೆ. ಸೊ ಇದನ್ನು ನಾವು ಯಾವ ಥರ ರೀಡ್ ಮಾಡ್ತೀವಿ? Read as A and B given gives Q. ಅಂದರೆ ಎ ಮತ್ತು ಬಿ ಎರಡು ಇನ್ಪುಟ್ಗಳಿದಾವೆ, ಅದು ಔಟ್ಪುಟ್ ಏನು ಕೊಡುತ್ತೆ? ಕ್ಯೂ ಕೊಡುತ್ತೆ. ಸೊ ಯಾವ ಥರ ನಾವು ಎಕ್ಸ್ಪ್ರೆಷನ್ ಬರಿತೀವಿ? ಬುಲಿಯನ್ ಎಕ್ಸ್ಪ್ರೆಷನಲ್ಲಿ Q equal to A dot B ಬರಿತೀವಿ, ನೆನ್ಪಿಟ್ಕೊಳ್ಳಿ. Next NOR gate. So NOR gate ಯಾವ ಥರ ಬರಿತೀವಿ? ಓಕೆ, ಸೊ ನಾರ್ ಗೇಟ್ ಯಾವ ಥರ ಬರಿತೀವಿ ನೆನ್ಪಿಟ್ಕೊಳ್ಳಿ. ಓಕೆ, ಸೊ ಈ ಥರ ನಾವೇನು ಮಾಡ್ತೀವಿ? ನಾರ್ ಗೇಟನ್ನು ಬರಿತೀವಿ. ಬಟ್ ನಮಗಿಲ್ಲಿ ಕೇಳಿರೋದೇನೆಂದರೆ ಎಸ್, ನಾರ್ ಗೇಟ್ ಕೇಳಿದ್ದಾರೆ, ರೈಟ್. ಸೇಮ್ ಚಿತ್ರ ಇದೆ ನೋಡಿ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಾಗುತ್ತೆ? ಒಂದು ಆ್ಯಂಡ್ ಗೇಟ್, ಓಕೆ ಸಾರಿ, ಒಂದು ಎಸ್, ಒಂದು ಆ್ಯಂಡ್ ಗೇಟ್, ಇನ್ನೊಂದು ನಾರ್ ಗೇಟ್. ಸೊ ಅದಕ್ಕೆ ಇದಕ್ಕೆ ಸರಿಯಾದ ಒಂದು ಆಪ್ಷನ್ ಯಾವುದಾಗುತ್ತೆ? Second option is the right answer for this question ಆಗುತ್ತೆ. ಓಕೆ, ಇವಾಗ ಮೂರನೇ ಪ್ರಶ್ನೆ ಲಿಟಲ್ ಬಿಟ್ ಸ್ವಲ್ಪ ಏನಾಗಿದೆ ಇದು ಕನ್ಫ್ಯೂಷನ್ ಇದೆ, ನಾವು ಪ್ರಾಕ್ಟಿಕಲ್ ಆಗಿ ತಿಳ್ಕೊಬೇಕಿದು. ಇಲ್ಲಿ ಎರಡು ಫಾರ್ಮುಲಾಗಳನ್ನ ಕೊಟ್ಟಿದ್ದಾರೆ, ಒಂದು ರೌಂಡ್, ಇನ್ನೊಂದು ಸೀಲಿಂಗ್ ಅಂತ. ಸೊ ಫಸ್ಟ್ ತಿಳ್ಕೊಳ್ಳಿ, ರೌಂಡಲ್ಲಿ 3.42 ಇದ್ದಾಗ ಈ ವ್ಯಾಲ್ಯೂ ಬರೋದು ನಮಗೆ ಯೂಶುವಲ್ ಆಗಿ 3 ಬರುತ್ತೆ. ನಾವು ರೌಂಡ್ ಆಫ್ ಮಾಡಬೇಕಾದ್ರೆ 3 ಬರಿತೀವಿ. ಸಪೋಸ್ 3.5 ಇದ್ದಾಗ ನಾವು ಅವಾಗ 4 ಬರಿತೀವಿ. ಸಪೋಸ್ 3.49 ಇದ್ದಾಗೂ ಸಹಿತ ನಾವು ಏನು ಮಾಡ್ತೀವಿ, ಅವಾಗ 3ನೇ ಬರಿತೀವಿ. ಅಂದರೆ 3.49 ಆದಮೇಲೆ ಬಂದ ವ್ಯಾಲ್ಯೂ ನಾವು ಇವಾಗ ಏನು ಮಾಡ್ತೀವಿ, 3.5 ಇದ್ದರೆ 3.5 ಇದ್ದರೆ 4 ಬರಿತೀವಿ. 3.65 ಇದ್ದಾಗೂ ಸಹಿತ ಏನಾಗುತ್ತೆ, ನಾವು ರೌಂಡ್ ಆಫ್ ಮಾಡಬೇಕಾದ್ರೆ ಅದು 4 ಆಗುತ್ತೆ. ಇದನ್ನು ನೆನ್ಪಿಟ್ಕೊಳ್ಳಿ. 3.49, 49ಗಿಂತ ಕಡಿಮೆ ಅಥವಾ 49 ಇದ್ದಾಗ ಸೊ ಯಾವ ವ್ಯಾಲ್ಯೂ ಇರುತ್ತೆ ಅದೇ ವ್ಯಾಲ್ಯೂ ಬರುತ್ತೆ. ಸಪೋಸ್ 49 ಅಥವಾ 3.55 ಆದಾಗ ಏನಾಗುತ್ತೆ, 56 ವ್ಯಾಲ್ಯೂ ಬಂದಾಗ ಏನಾಗುತ್ತೆ, ಅದು ನೆಕ್ಸ್ಟ್ ನಂಬರ್ಗೆ ಏನಾಗುತ್ತೆ, ರೌಂಡ್ ಆಫ್ ಆಗುತ್ತೆ, ರೈಟ್. ಇವಾಗ ಎಕ್ಸಾಂಪಲ್ ನಾವು 5.65 ಇದ್ದರೆ ಇದನ್ನು ರೌಂಡ್ ಆಫ್ ಮಾಡಿ ಅಂದರೆ ನಮಗೆ ಎಷ್ಟಾಗುತ್ತೆ, ಅದು 6 ಆಗುತ್ತೆ. ಅದೇ ರೀತಿ 5.35 ಇದ್ದಾಗ ಇದಕ್ಕೆ ರೌಂಡ್ ಆಫ್ ಮಾಡಿ ಅಂದರೆ ಎಷ್ಟಾಗುತ್ತೆ, 5 ಆಗುತ್ತೆ. ಓಕೆ, ಈ ಥರ. ಸೊ ಇದು ನಮಗೆ ಫಾರ್ಮುಲಲ್ಲಿ ಕೇಳಿದರೆ ನಾನು ಎಕ್ಸೆಲ್ ಶೀಟಲ್ಲಿ ನಿಮ್ಗೆ ತೋರಿಸ್ತೀನಿ ಇವಾಗ. ಸೊ ಇದು ನಿಮಗೆ ಅರ್ಥ ಆಯ್ತು ಅಂತ ತಿಳ್ಕೊಳ್ಳಿ. ನೆಕ್ಸ್ಟು ಸೀಲಿಂಗ್ ಬಗ್ಗೆ. ಸೀಲಿಂಗ್ ಯಾವುದಕ್ಕೋಸ್ಕರ ಯೂಸ್ ಮಾಡ್ತೀವಿ ಅಂತಂದರೆ ನಮಗೆ ಇವಾಗ ಏನು ಮಾಡಿದೆ, ಈ ಕಡೆ ಒಂದು ಟೇಬಲ್ ಇದೆ, ರೈಟ್. ಸೊ ಇಲ್ಲಿ ಟೇಬಲ್ ಇದೆ, ಇದು ಇಲ್ಲಿ ವ್ಯಾಲ್ಯೂಸ್ ಇದ್ದಾವೆ, ರೈಟ್. ಇಲ್ಲಿ ವ್ಯಾಲ್ಯೂಸ್ ಇದ್ದಾವೆ, ಲೈಕ್ 2.3 ಇದೆ, 2.5 ಇದೆ, 3.7 ಇದೆ. ಇವುಗಳನ್ನ ನಮಗೆ ರೌಂಡ್ ಆಫ್ ಮಾಡಬೇಕಾಗಿದೆ. ಸೊ ರೌಂಡ್ ಆಫ್ ಮಾಡಿಬಿಟ್ಟು ಪ್ಲಸ್ ವ್ಯಾಲ್ಯೂ ಹೇಗಿರಬೇಕಂತಂದರೆ ಅದು round off final price value ಏನು ರೌಂಡ್ ಆಫ್ ಆಗಿರಬೇಕು. ರೌಂಡ್ ಆಫ್ ಯಾವ ಥರ ಇರಬೇಕಂದ್ರೆ ಇಲ್ಲಿ 2.3 ಇದ್ದರೆ ನಮಗೆ 1 2 ಪ್ಲಸ್ ಏನಾದರೂ ಆ್ಯಡ್ ಮಾಡಬೇಕಂದ್ರೆ ನಾವು ಆ್ಯಡ್ ಮಾಡಿ ರೌಂಡ್ ಆಫ್ ಮಾಡಬೇಕಾಗಿದೆ ನಮಗೆ. ಮತ್ತು ಎಲ್ಲದರಲ್ಲೂ ಸೇಮ್ ರೌಂಡ್ ಆಫ್ ಆಗಬೇಕು, ಮತ್ತು ಎಲ್ಲ ಒಂದು ವ್ಯಾಲ್ಯೂಗಳೇನಾಗಬೇಕು ಅದು ಕರೆಕ್ಟಾಗಿ ಡಿಫ್ರೆನ್ಸ್ ಇರಬೇಕು. ಓಕೆ, ಸೊ ಅದನ್ನು ನಿಮಗೆ ಪ್ರಾಕ್ಟಿಕಲ್ ಆಗಿ ತೋರಿಸ್ತೀನಿ. ಇಲ್ಲಿ ಒಂದು ನೆನಪಿಟ್ಕೊಳ್ಳಿ, ಇಲ್ಲಿ 4.32, 1 ಇದ್ದಾಗ ಇದಕ್ಕೆ ಸೀಲಿಂಗಲ್ಲಿ ಏನಾಗುತ್ತೆ ಅಂದರೆ ಇದು 4 ಆಗುತ್ತೆ, ಯಾಕಂದರೆ 4.32 ಇದೆ, 4 ಆಗುತ್ತೆ, ಪ್ಲಸ್ ನಮಗೆ 1 ಆ್ಯಡ್ ಮಾಡಬೇಕು, ಅವಾಗ 5 ಆಗುತ್ತೆ. ಸೊ ಈ ಥರ ಆಗುತ್ತೆ. ಇಲ್ಲಿ ನಾನು ನಿಮಗೆ ಪ್ರಾಕ್ಟಿಕಲ್ ತೋರಿಸ್ತೀನಿ, ಇಲ್ಲಿ ನೋಡ್ಬೋದು ನೀವು. ಎಕ್ಸೆಲ್ ಶೀಟನ್ನು ಓಪನ್ ಮಾಡೋಣ, ರೈಟ್. ರೈಟ್, ಏನಿದೆ ಕ್ವಶನ್ನು ಫಾರ್ಮುಲಾ ನೋಡಿ, ರೌಂಡ್ 3.42, 0 ಇದೆ. ಫಾರ್ಮುಲಲ್ಲಿ ಇವಾಗ ಹಾಕೋಣ ರೌಂಡ್. ಓಕೆ, ರೌಂಡ್ ಇಲ್ಲಿ ಡಬಲ್ ಕ್ಲಿಕ್ ಮಾಡಬೇಕು. Round 3.42, 0 bracket close enter. ಏನಾಯಿತು, 3 ಆಯಿತು. ಯಾಕೆ 3.42 ಇದೆ, 3 ಆಯಿತು. ಇವಾಗ ನಾನೇನು ಮಾಡ್ತೀನಿ, 3.42 ಇದೆಯಲ್ಲ ಇಲ್ಲಿ, ಇವಾಗ 3.65 ಹಾಕ್ತೀನಿ, ನೋಡೋಣ ಅವಾಗ ಏನಾಗುತ್ತೆ. 65 ಹಾಕಿದಾಗ ಏನಾಗ್ತಾ ಇದೆ, 4 ಆಗ್ತಾ ಇದೆ. ನಾನು ಹೇಳಿದ್ ನಾನು ನಿಮಗೆ 3.49, 49 ಆದಮೇಲೆ ಅಂದರೆ 4 5 6 7 8 9 ಬಂದಾಗ ವ್ಯಾಲ್ಯೂ ಕಡೆ ಇದ್ದಾಗ ಅವಾಗ ಏನಾಗುತ್ತೆ, ಅದು ನೆಕ್ಸ್ಟ್ ನಂಬರ್ಗೆ ಜಂಪ್ ಆಗುತ್ತೆ ರೌಂಡ್ ಆಫ್ ಮಾಡಬೇಕಾದ್ರೆ, ರೈಟ್. ಇಲ್ಲಿ ನೋಡಿ ರೌಂಡ್ ಇದೆ ಇಲ್ಲಿ, ರೈಟಾ. ಇನ್ನೊಂದು ಫಾರ್ಮುಲಾ ಬರುತ್ತೆ, ಇನ್ನೊಂದು ಬರುತ್ತೆ ರೌಂಡ್ ಡೌನ್ ಅಂತ ಇದೆ. ರೌಂಡ್ ಡೌನ್ ಅಂತಂದಾಗ 3.45 ಇದ್ದಾಗ 3 ಆಗುತ್ತೆ, ಅಂದರೆ ಡೌನ್ ಆಗುತ್ತೆ. ರೌಂಡ್ ಅಪ್ ಅಂದಾಗ ಒಂದು ವ್ಯಾಲ್ಯೂ ಮುಂದೆ ಜಂಪ್ ಆಗುತ್ತೆ. ಇಲ್ಲಿ ನೋಡ್ಬೋದು ಇವಾಗ ನೀವು ರೌಂಡ್ ಡೌನ್ ತಗೋತೀನಿ, ರೈಟ್, 3.45 ಕೊಡ್ತೀನಿ. ಓಕೆ, ಒಂದು ನಿಮಿಷ. Okay, you have enter a few arguments for the function. ಒಂದು ನಿಮಿಷ.
ಇಲ್ಲಿ ಇನ್ನೊಂದು ತೊಗೊಳ್ಳೋಣ, ಒಂದು ನಿಮಿಷ. Okay, equal to round, okay, down 3.4999 comma 0 bracket close 3. 3.499 ಕೊಟ್ಟಾಗ 3 ಬರ್ತಾ ಇದೆ, ಅಂದರೆ ಡೌನ್ ಆಗ್ತಾ ಇದೆ. ಸಪೋಸ್ ನಾನು ಇವಾಗ ಇಲ್ಲಿ 3 ಪಾಯಿಂಟ್ ಇದು ಸೇಮ್ ಇಟ್ಕೊಂಡು ನಾನು ಓಕೆ ಅಪ್ ತೆಗೆದುಕೊಂಡಾಗ ಏನಾಗುತ್ತೆ ನೋಡಿ, ಇವಾಗ ಏನಾಗುತ್ತೆ, 4 ಆಗುತ್ತೆ, ಅಂದರೆ ಅಪ್ ಆಗ್ತಾ ಇದೆ. ರೌಂಡ್ ಡೌನ್ ಆದಾಗ 3.49 ಅದು 3 ಆಗ್ತಾ ಇದೆ. 3.49 ಇಟ್ಕೊಂಡು ನಾನು ರೌಂಡ್ ಅಪ್ ತೆಗೆದುಕೊಂಡಾಗ 4 ಜಂಪ್ ಆಗ್ತಾ ಇದೆ, right? So this is the difference, ಇದನ್ನು ನೆನಪಿರ್ಬೇಕು ನಿಮಗೆ. ನೆಕ್ಸ್ಟ್ ಇವಾಗ ಸೀಲಿಂಗ್ ಬಗ್ಗೆ ನೋಡೋಣ. ಓಕೆ, ಸೀಲಿಂಗಲ್ಲಿ ಏನಿದೆ? ಸೀಲಿಂಗಲ್ಲಿದೆ 4.32, 1 ಇದೆ, ರೈಟ್? ಸೊ ಇವಾಗ ಏನು ಮಾಡ್ತೀನಿ, ಇಲ್ಲಿ ceiling equal to ceiling, okay, ceiling ಇಲ್ಲಿ ಡಬಲ್ ಕ್ಲಿಕ್ ಮಾಡಿ 3.42, 1 ಇದೆ, ಬ್ರ್ಯಾಕೆಟ್ ಕ್ಲೋಸ್, 4 ಬರ್ತಾ ಇದೆ. ಸೊ 3.42, 1 ಇದ್ದಾಗ ಏನಾಗ್ತಾ ಇದೆ, ಇಲ್ಲಿ ನೋಡ್ಬೋದು ನೀವು. 3.42 ಇದ್ದಾಗ ಓಕೆ 4.32 ಇದೆ. ಇಲ್ಲಿ ನಾನು ತೆಗೆದುಕೊಂಡಿದ್ದು 3.4.32 ತೆಗೆದುಕೊಳ್ಬೇಕು, ರೈಟ್? ಓಕೆ, ಒಂದು ನಿಮಿಷ, 4.32 ಎಂಟರ್, ಎಷ್ಟಾಯಿತು? 5 ಆಯಿತು. ಅಂದರೆ ಇಲ್ಲಿ ಏನಾಗ್ತಾ ಇದೆ ಅಂದರೆ, ಇಲ್ಲಿ ನೋಡಿ 4.32 ಇದ್ದರೆ ಇದು 4 ಆಗಿ ಪ್ಲಸ್ 1 ಆಗ್ತಾ ಇದೆ. ಎಷ್ಟು ಬರ್ತಾ ಇದೆ ಬಗ್ಗೆ? 5 ಬರ್ತಾ ಇದೆ, ರೈಟ್? ಸೊ ಸಪೋಸ್ ನೀವು ಇಲ್ಲಿ ಸೀಲಿಂಗಲ್ಲಿ ಇಲ್ಲಿ ನೀವು 2 ಕೊಟ್ಟಾಗ, 2 ಕೊಟ್ಟಾಗ, ಓಕೆ, 2 ಕೊಟ್ಟಾಗ 6 ಬರ್ತಾ ಇದೆ, ರೈಸ್? ಒಂದು ನಿಮಿಷ, 6 ಬರ್ತಾ ಇದೆ. ಸೊ 6 ಯಾಕೆ ಬರ್ತಾ ಇದೆ? 4.3 ಇರೋದೇನಾಗ್ತಾ ಇದೆ, 4 ಆಗ್ತಾ ಇದೆ, ಪ್ಲಸ್ 2 ಆ್ಯಡ್ ಆಗ್ತಾ ಇದೆ, 6 ಬರ್ತಾ ಇದೆ, ರೈಟ್? ಸೊ ನಮಗಿಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದರೆ, ಫಸ್ಟು ರೌಂಡ್ 3.42 ಕೊಟ್ಟಿದ್ದು ವ್ಯಾಲ್ಯೂ ನಿಮಗೆ ಏನು ಬರ್ತಾ ಇದೆ? 3 ಬರ್ತಾ ಇದೆ, ರೈಟ್? ಪ್ಲಸ್ ಸೀಲಿಂಗ್ದು 4.32, 1 ಮಾಡಿದಾಗ ಎಷ್ಟು ಬರ್ತಾ ಇದೆ? 5 ಬರ್ತಾ ಇದೆ. ಸೊ ಈಕ್ವಲ್ ಟು ಎಷ್ಟಾಯಿತು? 8 ಆಯಿತು. ಸೊ ಇದಕ್ಕೆ ಸರಿಯಾದ answer option A. Option 1 is the right answer for this question. ಇವಾಗ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ.
ನಾಲ್ಕನೇ ಪ್ರಶ್ನೆ. ಪ್ರಶ್ನೆ ನಾಲ್ಕರಲ್ಲಿ ನಿಮಗೆ ಒಂದು ಅಲ್ಗೋರಿಥಮನ್ನು ಕೊಟ್ಟಿದ್ದಾರೆ. ಸೊ ಅಲ್ಗೋರಿಥಮ್ ಏನು ಕೊಟ್ಟಿದ್ದಾರೆ? ಎಕ್ಸ್ ಈಕ್ವಲ್ ಟು 20 ಇದೆ, ಓಕೆ, y equal to 5 ಇದೆ, ಜೆಡ್ ಈಕ್ವಲ್ ಟು ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಫಾರ್ಮುಲಾ ಎಲ್ಲಿ ಕೊಟ್ಟಿದ್ದಾರೆ? X plus 1, x plus 1 ಅಂದರೆ ಎಷ್ಟು? 20 plus 1, okay, into 20 plus 1, okay, plus y equal to y minus 1, sorry 4. So ಎಷ್ಟಾಯಿತು? 21 into 21, okay, plus 1, 21 into 21 441 plus 1 equal to 442. So option A is the right answer for this question. ಐದನೇ ಪ್ರಶ್ನೆ. ಐದನೇ ಪ್ರಶ್ನೆಯಲ್ಲಿ ನಿಮಗೆ ಏನು ಕೊಟ್ಟಿದ್ದಾರೆ ಇಲ್ಲಿ? Consider the following statements. ಇಲ್ಲಿ ಸೈನ್ಗಳನ್ನು ಕೊಟ್ಟಿದ್ದಾರೆ ನಿಮಗೆ. ಒಂದು ಪ್ಯಾರಲೋಗ್ರಾಮ್ ಇದೆ, ಇನ್ನೊಂದು ಡೈಮಂಡ್ ಪಿನ್, ಡೈಮಂಡ್ ಸೈನ್ ಇದೆ, ಇನ್ನೊಂದು ಓವಲ್ ಸೈನ್ ಇದೆ. ಸೊ ನಿಮಗೆ ಆಲ್ರೆಡಿ ಇದ್ರ ಬಗ್ಗೆ ನಾನು ಹೇಳಿದ್ದೆ ಸೈನ್ ಬಗ್ಗೆ. ಲೈಕ್ ಓವಲ್ ಇನ್ಸ್ಟಾರ್ಟ್ ಏನು ಇಂಡಿಕೇಟ್ ಮಾಡುತ್ತೆ, ಓವಲ್ ಏನು ರಿಪ್ರೆಸೆಂಟ್ ಮಾಡುತ್ತೆ, ಸ್ಟಾರ್ಟ್ ಮತ್ತು ಎಂಡನ್ನು ರಿಪ್ರೆಸೆಂಟ್ ಮಾಡುತ್ತೆ. ಆರೋ ಏನು ಮಾಡುತ್ತೆ, ಇದು ರಿಲೇಷನ್ಶಿಪ್ ಅನ್ನು ಬಿಲ್ಡ್ ಮಾಡುತ್ತೆ ಎರಡು ಶೇಪ್ಗಳ ಮಧ್ಯೆ. ಮತ್ತೆ ಪ್ಯಾರಲೋಗ್ರಾಮು ಇನ್ಪುಟ್ ಆರ್ ಔಟ್ಪುಟ್ ಅನ್ನು ರಿಪ್ರೆಸೆಂಟ್ ಮಾಡುತ್ತೆ. ರೆಕ್ಟಾಂಗಲ್ ಏನು ಮಾಡುತ್ತೆ, ಪ್ರೊಸೆಸ್ ನಮಗೆ ಪ್ರೊಸೆಸ್ ಆಗಿರೋದು ರಿಪ್ರೆಸೆಂಟ್ ಮಾಡುತ್ತೆ. ಮತ್ತೆ ಡೈಮಂಡ್ ಇರೋದು ಇದು ಡಿಸ್ಟೆನ್ಸ್ ನಮಗೆ ಏನು ಮಾಡುತ್ತೆ, ನಮಗೆ ರಿಪ್ರೆಸೆಂಟ್ ಮಾಡುತ್ತೆ. ಸೊ ಇಲ್ಲಿ ಏನು ಕೊಟ್ಟಿದ್ದಾರೆ, ಒಂದು ಫಸ್ಟು ಪ್ಯಾರಲೋಗ್ರಾಮ್ ಏನಿದೆ, ಇದು ಪ್ಯಾರಲೋಗ್ರಾಮ್ ಇದೆ. ಪ್ಯಾರಲೋಗ್ರಾಮ್ ಏನು ಮಾಡ್ತಾ ಇದೆ ಇಲ್ಲಿ ನೋಡ್ಬೋದು ನೀವು, ಇನ್ಪುಟ್ ಅಂಡ್ ಔಟ್ಪುಟ್ ರಿಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಈ parallelogram sign represents input or output function in the flow chart. Yes, correct ಆಗಿದೆ. ಡೈಮಂಡ್ ಏನು ಮಾಡ್ತಾ ಇದೆ, ಡಿಸಿಷನ್ ಅನ್ನು ಮಾಡುತ್ತೆ, ಸೈಜ್ ಇದನ್ನು ಸೈಜ್ ಕರೆಕ್ಟ್ ಇದೆ. ಓವಲು ಸ್ಟಾರ್ಟ್ ಆರ್ ಎಂಡ್ ಮಾಡುತ್ತೆ, so C also correct. So ಇದಕ್ಕೆ ಸರಿಯಾದ ಉತ್ತರ option 3, that is A B C, ಮೂರು ಆಪ್ಷನ್ ಇದಾವೆ ಕರೆಕ್ಟ್ ಆಗಿದ್ದಾವೆ. ಅದು ಮೂರು ಸ್ಟೇಟ್ಮೆಂಟ್ಗಳು ಕರೆಕ್ಟ್ ಆಗಿದ್ದಾವೆ. Option 3 is the right answer for this question. ಇಲ್ಲಿ ಹಿಂದಿನ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡಿದ್ವಿ, ಇದು ನಿಮಗೆ ಒಂದು ವೇಳೆ ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಹಾಕಿ, ಇನ್ನೊಂದ್ಸಲ ಡಿಸ್ಕಸ್ ಮಾಡ್ತೀನಿ ಮುಂದಿನ ವಿಡಿಯೋದಲ್ಲಿ. So there is no doubt, okay. So ನಿಮಗೆ ಅರ್ಥ ಆಗಿಲ್ಲ ಅಂದರೆ ಒಂದ್ಸಲ ಹೇಳ್ಬಿಡಿ, ನಾನು ಇನ್ನೊಂದ್ಸಲ ನಿಮಗೆ ಡಿಸ್ಕಸ್ನ ಮಾಡ್ತೀನಿ. ನೆಕ್ಸ್ಟು ಆರನೇ ಪ್ರಶ್ನೆ. ಆರನೇ ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ನಿಮಗೆ ಅಕ್ರೋನಾಮಿಗಳನ್ನು ಕೊಟ್ಟಿದ್ದಾರೆ, ಸಂಕ್ಷಿಪ್ತ ಅಕ್ಷರಗಳನ್ನು ಕೊಟ್ಟಿದ್ದಾರೆ, ಅವುಗಳ ವಿಸ್ತರಣೆ ನಮಗೆ ಪರಿಗಣಿಸಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ .png ಕೊಟ್ಟಿದ್ದಾರೆ. .png ಅಂದರೆ ಪೋರ್ಟೇಬಲ್ ನೆಟ್ವರ್ಕ್ ಗ್ರಾಫಿಕ್ಸ್, ಇದು ಕರೆಕ್ಟ್ ಆಗಿದೆ. .bmp ಅಂದರೆ ಬಿಟ್ ಮ್ಯಾಪ್, ಇದು ಸಹಿತ ಕರೆಕ್ಟ್ ಆಗಿದೆ. PNG ಇದು ಚಿತ್ರ, ಲೈಕ್ ಇಮೇಜ್ ಬಂದಾಗ ನೀವು ನೋಡ್ಬೋದು PNG ಅಂತ ಬರುತ್ತೆ. JPG ಇದು ಸಹಿತ ಇಮೇಜ್ದೊಂದು ಫಾರ್ಮೆಟು. .jpg ಅಂದರೆ ಜಾಯಿಂಟ್ ಫೋಟೋಗ್ರಾಫಿಕ್ ಎಕ್ಸ್ಪರ್ಟ್ಸ್ ಗ್ರೂಪ್, ಇದನ್ನು ಸಹಿತ ಸರಿಯಾಗಿದೆ. .gif graphics interchange format, ಇದನ್ನು ಸಹಿತ ಸರಿಯಾಗಿದೆ. Which of the above pairs are matched correctly ಅಂತ ಕೇಳ್ತಾರೆ. ಸೊ ಕರೆಕ್ಟ್ ಆಗಿರೋದು 4 ಇದಾವೆ ಸ್ಟೇಟ್ಮೆಂಟ್ಸು, ಹಾಗಾಗಿ ಸರಿಯಾದ ಉತ್ತರ ABCD, that is option 4. ಏಳನೇ ಪ್ರಶ್ನೆ, which of the following functions displays row data in a column and column data in a row? So ನೀವು ಮ್ಯಾಥ್ಸಲ್ಲಿ ಕಲ್ತಿರ್ಬೋದು, ಮ್ಯಾಟ್ರಿಕ್ಸ್ ಕಲ್ತಿರ್ಬೋದು. ಓಕೆ, ಸೊ ಮ್ಯಾಟ್ರಿಕ್ಸ್ ಕಲ್ತಾಗ ನಿಮಗೆ ಇಲ್ಲಿ 1 2 3 4 5 6 ಇದರ ಟ್ರಾನ್ಸ್ಪೋಸ್ ಬರಬೇಕಂದ್ರೆ ನಾವು ಏನು ಮಾಡ್ತಿದ್ವಿ, ಕಾಲಮ್ ಮತ್ತು ರೋ ಏನು ಮಾಡ್ತೀವಿ, ಚೇಂಜ್ ಮಾಡ್ತೀವಿ. ಇವಾಗ 1 2 3 ಇಲ್ಲಿ ಬರಿತಿದ್ವಿ, 4 5 6 ಈ ಥರ. ಅಂದರೆ ಏನಾಯಿತು, ರೋ ಮತ್ತು ಕಾಲಮ್ ಏನಾಗ್ತದೆ, ಚೇಂಜ್ ಆಗ್ತದೆ. ಸೊ ಅದನ್ನೇನು ಕರಿತೀವಿ ನಾವು, ಟ್ರಾನ್ಸ್ಪೋಸ್ ಅಂತ ಕರಿತೀವಿ. So that is option 1 is the right answer for this question.
ಎಂಟನೇ ಪ್ರಶ್ನೆ, which of the following is not a PowerPoint view ಅಂತ ಕೇಳ್ತಾ ಇದ್ದಾರೆ. ಸೊ ಪವರ್ ಪಾಯಿಂಟ್ ವ್ಯೂ ಅಲ್ಲಿ ಯಾವುದು ಇದರಲ್ಲಿ ಸರಿಯಾಗಿಲ್ಲ ಅಂದ್ರೆ ಪವರ್ ಪಾಯಿಂಟ್ ವ್ಯೂ ಅಲ್ಲಿ ಇದರಲ್ಲಿ ಯಾವ್ದು ಬರಲ್ಲ ಅಂತ ಕೇಳ್ತಾ ಇದ್ದಾರೆ, not true ಅಂತ ಕೇಳ್ತಾ ಇದ್ದಾರೆ. Slide show view, slide view, presentation view, outline view. ನೋಡಿ, ಇದು ಸ್ವಲ್ಪ ಕ್ವಶನ್ ನನಗೆ ಕನ್ಫ್ಯೂಸ್ ಆಗ್ತಾ ಇದೆ. ಯಾಕಂದ್ರೆ ನಾನು ಈ ಮೈಕ್ರೋಸಾಫ್ಟ್ ಪವರ್ ಪಾಯಿಂಟ್ ಓಪನ್ ಮಾಡಿ ನೋಡಿದಾಗ ಅಲ್ಲಿ ನಮಗೆ ಸಿಗ್ತಾ ಇರೋದು ಒಂದು ನಾರ್ಮಲ್ ವ್ಯೂ, ಒಂದು ಔಟ್ಲೈನ್ ವ್ಯೂ, ಇನ್ನೊಂದು slide sorter view, notes page ಅಂತ ಸಿಗ್ತದೆ, ರೀಡಿಂಗ್ ವ್ಯೂ ಸಿಗ್ತಾ ಇದೆ, ರೈಟ್. ಇನ್ನೊಂದು ಕೆಳಗಡೆ ಸಿಗ್ತಾ ಇದೆ ಸ್ಲೈಡ್ ಶೋ ಸಿಗುತ್ತೆ ನಿಮಗೆ, ಸ್ಲೈಡ್ ಶೋ ವ್ಯೂ ಸಿಗುತ್ತೆ, ರೈಟ್. ಬಟ್ ಎಲ್ಲೂ ನನಗೆ ಪ್ರೆಸೆಂಟೇಷನ್ ವ್ಯೂ ಸಿಗಲಿಲ್ಲ. ಸೊ ಔಟ್ಲೈನ್ ವ್ಯೂ ಮಾತ್ರ ಸಿಕ್ಕಿದೆ. ಸೊ ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಸೊ ಯೂಶಲಿ ಕೆಲವರು ಇದಕ್ಕೆ ಆಪ್ಷನ್ 4 ಅಂತ ಹೇಳಿದ್ದಾರೆ, ಕೆಲವೊಂದು ವೆಬ್ಸೈಟಲ್ಲಿ ಕೊಟ್ಟಿದ್ದಾರೆ. ಸೊ ಕೆಲವೊಬ್ಬರು ಪ್ರೆಸೆಂಟೇಷನ್ ವ್ಯೂ ಅಂತ ಹೇಳಿದ್ದಾರೆ. ಸೊ ಇದು ಕನ್ಫ್ಯೂಷನ್ ಇದೆ. ಸೊ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ. ಒಂಬತ್ತನೇ ಪ್ರಶ್ನೆ, using paste special command which of the following can be pasted selectively in MS Excel. MS Excel ಬಗ್ಗೆ ಈ ಒಂದು ಪ್ರಶ್ನೆ ಇದೆ. ಸೊ ಪೇಸ್ಟ್ ಸ್ಪೆಷಲ್ ಕಮಾಂಡ್ ಅಂತ ಒಂದು ಕಮಾಂಡ್ ಇದೆ. ಸೊ ಆ ಕಮಾಂಡನ್ನು ಯೂಸ್ ಮಾಡಿದಾಗ ನಾವು ಏನೇನು ಪೇಸ್ಟ್ ಮಾಡ್ಬೋದು, ಫಾರ್ಮುಲಾ ಮಾಡ್ಬೋದಾ, ವ್ಯಾಲಿಡೇಷನ್ ಮಾಡ್ಬೋದಾ, ಫಾರ್ಮೆಟ್ಸ್ ಮಾಡ್ಬೋದು ಅಂತ ಇದೆ. ನೋಡಿ, ಇಲ್ಲಿ ಫಸ್ಟ್ ತಿಳ್ಕೊಳ್ಳಿ ಪೇಸ್ಟ್ ಸ್ಪೆಷಲ್ ಅಂದರೆ ಏನು. ಇವಾಗ ನಿಮಗೆ ಒಂದು ಎಕ್ಸೆಲ್ ಶೀಟ್ ಇದೆ. ಓಕೆ, ಇಲ್ಲಿ ಎಕ್ಸೆಲ್ ಶೀಟ್ ಇದೆ, ಇದರಲ್ಲಿ ನಿಮಗೆ ಹೆಲೋ ಅಂತ ಬರೆದಿದ್ದಾರೆ. ಇದೊಂದು ಬಾರ್ಡರ್ ಇದೆ, ಅದಕ್ಕೆ ಬ್ಯಾಕ್ಗ್ರೌಂಡ್ ಇದೆ, ಇದಕ್ಕೆ ಹೆಲೋ ಅಂತ ಒಂದು ಕಲರ್ ಇದೆ. ಸೊ ನಿಮಗೆ ಕಂಪ್ಲೀಟ್ ಆಗಿ ಕಲರು, ಬ್ಯಾಕ್ಗ್ರೌಂಡು, ಓಕೆ, ಸೊ ಯಾವ ಸ್ಟೈಲ್ ಇದೆ, ಫಾಂಟ್ ಸ್ಟೈಲ್, ಅದೆಲ್ಲ ಕಾಪಿ ಮಾಡಬೇಕಾದ್ರೆ ನೀವು ಎಕ್ಸೆಲ್ ಅಲ್ಲಿ ಪೇಸ್ಟ್ ಸ್ಪೆಷಲ್ನ ಯೂಸ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಇಲ್ಲಿ ಪೇಸ್ಟ್ ಸ್ಪೆಷಲ್ ನಮಗೆ ಏನು ಇಂಡಿಕೇಟ್ ಮಾಡುತ್ತೆ ಅಂದರೆ it copies not only the content of the cell, content ಅಷ್ಟೇ ಅಲ್ಲ, but also the format, background colour, font colour, borders ಸಹಿತ ಎಲ್ಲ ಏನು ಮಾಡುತ್ತೆ, ಕಾಪಿ ಮಾಡುತ್ತೆ, ಕಾಪಿ ಪೇಸ್ಟ್ ಮಾಡುತ್ತೆ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಏನಾಗುತ್ತೆ, 4 ಆಗುತ್ತೆ. ಫಾರ್ಮುಲಾ ಮಾಡುತ್ತೆ, ವ್ಯಾಲಿಡೇಷನ್ ಮಾಡುತ್ತೆ, ಫಾರ್ಮುಲಾ ಮಾಡುತ್ತೆ. ಹಾಗಾಗಿ ಸರಿಯಾದ ಉತ್ತರ ಆಪ್ಷನ್ 4 ಆಗುತ್ತೆ. ನಮಗೆ ಸರಿಯಾದ ಪ್ರಶ್ನೆ ಕೇಳಿದ್ದಾರೆ, ಇಲ್ಲಿ ಸರಿಯಾದ ಸ್ಟ್ರೀಮ್ಗಳು ಯಾವ ಅಂತ ಕೇಳಿದ್ದಾರೆ. So option 4 is the right answer for this question. 10ನೇ ಪ್ರಶ್ನೆ, ಕನ್ಸಿಡರ್ the following statements ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಎ ಸ್ಟೇಟ್ಮೆಂಟ್ ಏನಿದೆ ಅಂದರೆ maximum zoom percentage in MS Word is 500%. ನಿಮಗೆ ಆಲ್ರೆಡಿ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ದೀನಿ. ಓಕೆ, ಸೊ ನಿಮಗೆ ಗೊತ್ತಿದ್ರೆ ಇದಕ್ಕೆ ಆನ್ಸರ್ ಮಾಡ್ಬೋದು ನೀವು. ನೆಕ್ಸ್ಟು ಸ್ಟೇಟ್ಮೆಂಟ್ ಬಿ ಏನು ಹೇಳ್ತಾ ಇದೆ ಅಂದರೆ maximum zoom percentage in MS Excel is 400%. MS ವರ್ಡಲ್ಲಿ maximum ಆಗಿ ನಾವು ಜೂಮ್ ಎಷ್ಟು ಮಾಡ್ಬೋದು ಅಂದರೆ ಅದು 500% ಅಂತ ಹೇಳ್ತಾ ಇದ್ದಾರೆ. ಮ್ಯಾಕ್ಸಿಮಮ್ ಜೂಮ್ MS Excel ಅಲ್ಲಿ 400% ನಾವು ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಎರಡೂ ಸ್ಟೇಟ್ಮೆಂಟ್ಗಳು ಸರಿಯಾದ ಸ್ಟೇಟ್ಮೆಂಟ್ಗಳು. ನಿಮಗೆ ಇಲ್ಲಿ ತೋರಿಸ್ತೀನಿ ನಾನು. ಎಲ್ಲಿ ನೋಡ್ಬೋದು ಅಂದರೆ ಇಲ್ಲಿ ನೋಡ್ಬೋದು ನೀವು, ಇದು MS Excel ಇದೆ, right. So MS PowerPoint ಇದೆ ಇದು. ಸೊ MS power point ಎಲ್ಲ ನೋಡ್ಕೊಂಡ್ಬಿಡಿ ಎಷ್ಟಿದೆ ಅಂತ, 400 ಇದೆ, ರೈಟ್. ನಮಗೆ ಇಲ್ಲಿ ಕೇಳಿರೋದು MS Excel ಮತ್ತು MS Word ಬಗ್ಗೆ ಕೇಳಿದ್ದಾರೆ. ಇವಾಗ MS Word open ಮಾಡ್ತೀನಿ, ಇಲ್ಲಿ ನೋಡ್ಬೋದು ನೀವು 500 ಇದೆ. ನಾನು ಆಲ್ರೆಡಿ ಮಾಡಿದ್ದೀನಿ, ಇಲ್ಲಿ 500 ಇದೆ, ಇಲ್ಲಿ ನೋಡ್ಬೋದು ನೀವು.
MS Excel ತೆಗೆದುಕೊಳ್ಳಿ, ಅದು MS ವರ್ಡಲ್ಲಿ ಆಯಿತು 500, ಇಲ್ಲಿ ಸಹಿತ ಏನಿದೆ 400. ಅಂದರೆ MS ವರ್ಡಲ್ಲಿ 500 ಮ್ಯಾಕ್ಸಿಮಮ್ ಮಾಡ್ಬೋದು, 500%. ಮತ್ತು MS ಎಕ್ಸೆಲಲ್ಲಿ ಮತ್ತು MS power ಪಾಯಿಂಟಲ್ಲಿ ನಾವು 400% ಮ್ಯಾಕ್ಸಿಮನ್ನು ನಾವು ಮಾಡ್ಬೋದು. ಸೊ ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ? Option 3, that is option 3 is both A and B is the right answer for this question. So ಟೋಟಲಾಗಿ ಇಲ್ಲಿ ನಾವು 10 ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡಿದ್ವಿ. ಅಂದರೆ ಇಲ್ಲಿವರೆಗೆ 30 ಪ್ರಶ್ನೆಗಳನ್ನ ಏನು ಕಂಪ್ಲೀಟ್ ಆಗಿ 2018ರ ಏನು ಕಮ್ಯುನಿಕೇಷನ್ ಪೇಪರಲ್ಲಿ ಏನು ಬಂದಿತ್ತು ಪ್ರಶ್ನೆಗಳು, 30 ಪ್ರಶ್ನೆಗಳನ್ನು ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ ಬಂದಿದ್ವು. ಆ 30 ಪ್ರಶ್ನೆಗಳನ್ನ ನಾವು ಇಲ್ಲಿ ಡಿಸ್ಕಸ್ ಮಾಡಿದ್ವಿ. ಸೊ ನಿಮಗೆ ಈ ಒಂದು ಡಿಸ್ಕಷನ್ ಅಥವಾ ಈ ಒಂದು ವಿಡಿಯೋ ನಿಮಗೆ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you so much.